ವೀಕ್ಷಕರಿಗೆ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇದೇ ಮೇ 12ರಂದು ಶ್ರೀಮದ್ ಶಂಕರ ಭಗವತ್ತಾಚಾರ್ಯರ ಜನ್ಮೋತ್ಸವದ ನಡೆಸಿಕೊಡಲಾಗುತ್ತದೆ. ಹಾಗಾಗಿ ಅದರ ಬಗ್ಗೆ ಸಣ್ಣ ಒಂದು ವಿವರಣೆ. ಶ್ರೀ ಆದಿಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು. ಶ್ರೀ ಶಂಕರಾಚಾರ್ಯರ ಜನ್ಮದಿನ ವೈಶಾಖ ಶುದ್ಧ ಪಂಚಮಿ, ಕ್ರಿಸ್ತಶಕ 788 820. ತಾಯಿ ಆರ್ಯಾಂಬ, ತಂದೆ ಶಿವಗುರು. ಇವರ ಜನ್ಮಸ್ಥಳ ಬಂದ್ಬಿಟ್ಟು ಕೇರಳದ ಪೂರ್ಣಾ ನದಿ ತೀರದ ಕಾಲಟಿ ಎನ್ನುವ ಗ್ರಾಮ. ಶ್ರೀ ಶಂಕರಾಚಾರ್ಯರ ಮಾತೃಭಾಷೆ ಮಲಯಾಳಂ. ಶ್ರೀ ಶಂಕರರ ಸಂಪರ್ಕ ಭಾಷೆ ಬಂದ್ಬಿಟ್ಟು ಸಂಸ್ಕೃತ. ಚಿನ್ನದ ನೆಲ್ಲಿಕಾಯಿಗಳ ಮಳೆ ಸುರಿಸಿದ ಸ್ತೋತ್ರ ಕನಕಧಾರಾ ಸ್ತೋತ್ರ. ನೆಲ್ಲಿಕಾಯಿ ಭಿಕ್ಷೆ ಇತ್ತ ಹೆಂಗಸಿನ ಮನೆಯ ಇಂದಿನ ಹೆಸರು ಸ್ವರ್ಣತಿಲ್ಲಂ. ಸನ್ಯಾಸ ಸ್ವೀಕಾರ 8ನೆಯ ವರ್ಷ. ಗುರುಗಳು ಶ್ರೀ ಗೋವಿಂದ ಭಗವತ್ಪಾದರು. ಪ್ರತಿಪಾದಿಸಿದ ದರ್ಶನ ಅದ್ವೈತ. ಶ್ರೀ ಶಂಕರರ ಸಿದ್ಧಾಂತ ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ. ಪಾರಮಾರ್ಥಿಕವಾಗಿ ಸತ್ಯವಾದದ್ದು ಬ್ರಹ್ಮ ಒಂದೇ, ಜಗತ್ತು ಮಿಥ್ಯ, ಜೀವನು ಬ್ರಹ್ಮನಿಗಿಂತ ಬೇರೆ ಇಲ್ಲ. ಶ್ರೀ ಶಂಕರರ ನಾಲ್ವರು ಪ್ರಮುಖ ಶಿಷ್ಯರು ಯಾರು ಅಂದರೆ ಶ್ರೀ ಪದ್ಮಪಾದಾಚಾರ್ಯರು, ಶ್ರೀ ಹಸ್ತಮಲಕಾಚಾರ್ಯ, ಶ್ರೀ ತೋಟಕಾಚಾರ್ಯ, ಶ್ರೀ ಸುರೇಶ್ವರಾಚಾರ್ಯ. ಹೀಗೆ ಅವರು ಷಣ್ಮತ ಸ್ಥಾಪಕರಾದ ಶ್ರೀ ಶಂಕರ ಭಗವತ್ಪಾದರು ಪ್ರತಿಪಾದಿಸಿದ 6 ಮತಗಳು ಶೈವ, ವೈಷ್ಣವ, ಶಾಕ್ತ, ಸೌರ, ಗಾಣಪತ್ಯ, ಕೌಮಾರ. ಪಂಚಾಯತನ ದೇವತೆಗಳು ಸೂರ್ಯ, ದುರ್ಗೆ, ವಿಷ್ಣು, ಗಣಪತಿ, ಶಿವ. ಪ್ರಸ್ಥಾನತ್ರಯಗಳು ಉಪನಿಷತ್ತು, ಭಗವದ್ಗೀತೆ, ಬ್ರಹ್ಮಸೂತ್ರ, ಚತುರಾಮ್ನಾಯ ಪೀಠಗಳು. ಪೂರ್ವಾಮ್ನಾಯ ಗೋವರ್ಧನ ಪೀಠ ಪುರಿ, ಒರಿಸ್ಸಾದಲ್ಲಿದೆ. ದಕ್ಷಿಣಾಮ್ನಾಯ ಶಾರದಾ ಪೀಠ ನಮಗೆಲ್ಲ ಗೊತ್ತಿರುವಂಥ ಶೃಂಗೇರಿ, ಕರ್ನಾಟಕ. ಪಶ್ಚಿಮಾಮ್ನಾಯ ಕಾಳಿಕಾ ಪೀಠ ದ್ವಾರಕಾ, ಗುಜರಾತ್. ಉತ್ತರಾಮ್ನಾಯ ಜ್ಯೋತಿಷ್ ಪೀಠ ಬದರಿ, ಉತ್ತರಾಂಚಲ. ಪೀಠಗಳಿಗೆ ನಿಗದಿತ ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಪೀಠಗಳ ಪವಿತ್ರ ತೀರ್ಥಗಳು ಪೂರ್ವ ಸಮುದ್ರ, ತುಂಗಾ, ಗೋಮತಿ, ಅಲಕ್ನಂದ. ಪೀಠಗಳ ಮಹಾಕಾವ್ಯಗಳು ಪ್ರಜ್ಞಾನಂ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ, ಅಯಮಾತ್ಮ ಬ್ರಹ್ಮ. ಪೀಠಗಳ ದೇವದೇವಿಯರು ಜಗನ್ನಾಥ, ವಿಮಲಾದೇವಿ, ಚಂದ್ರಮೌಳೇಶ್ವರ, ಶಾರದಾದೇವಿ, ಸಿದ್ಧೇಶ್ವರ ಭದ್ರಕಾಳಿ, ನಾರಾಯಣ ಪೂರ್ಣಾದೇವಿ.
ಪುಣ್ಯಕ್ಷೇತ್ರ ಶೃಂಗೇರಿಯ ಬಗ್ಗೆ ಮಾಹಿತಿ. ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿ ತುಂಗಾ ನದಿಯ ತಟದಲ್ಲಿ ಪ್ರಕೃತಿ ರಮಣೀಯವಾದ ಪರಿಸರದಲ್ಲಿರುವ ಪವಿತ್ರ ಕ್ಷೇತ್ರ ಶೃಂಗೇರಿ. ನಾಲ್ಕು ದಿಕ್ಕುಗಳಲ್ಲಿಯೂ ಅರಣ್ಯಗಳು, ಗಿರಿಗಳು ಇರುವುದರಿಂದ ಈ ಕ್ಷೇತ್ರದ ವಾತಾವರಣ ಶಾಂತವೂ ಮನೋಹರವೂ ಆಗಿದೆ. ಇದು ಋಷ್ಯಶೃಂಗರಂತಹ ಮಹರ್ಷಿಗಳ ತಪೋಭೂಮಿ. ಬಹಳ ಕಾಲದ ಹಿಂದೆ ಈ ಶೃಂಗೇರಿಯಲ್ಲಿ ಋಷ್ಯಶೃಂಗ ಮಹರ್ಷಿಗಳು ತಂದೆಯವರಾದ ವಿಭಾಂಡಕ ಮಹರ್ಷಿಗಳೊಡನೆ ತಪಸ್ಸು ಮಾಡುತ್ತಿದ್ದರು. ಅಂಗದೇಶದಲ್ಲಿ 12 ವರ್ಷಗಳ ಕಾಲ ಭೀಕರ ಬರಗಾಲ ತಾಂಡವ ಮಾಡುತ್ತಿದ್ದಾಗ ಆ ದೇಶದ ರಾಜನಾದ ರೋಮಪಾದನ ಪ್ರಾರ್ಥನೆಯಂತೆ ಋಷ್ಯಶೃಂಗ ಮಹರ್ಷಿಗಳು ರೋಮಪಾದನ ರಾಜ್ಯವನ್ನು ಪ್ರವೇಶಿಸುತ್ತಿದ್ದಂತೆ ಮಳೆ ಸುರಿಯಿತು. ಬೆಳೆಗಳು ತಲೆದೂಗಿದವು. ಮುಂದೆ ಋಷ್ಯಶೃಂಗ ಮುನಿಗಳೇ ದಶರಥನ ಪುತ್ರಕಾಮೇಷ್ಟಿಯಾಗಕ್ಕೆ ಅಧ್ವರ್ಯುಂತವಾಗಿರುವಂತೆ ಶ್ರೀರಾಮಚಂದ್ರನ ಅವತಾರಕ್ಕೆ ಕಾರಣರಾದರು. ಇದರ ಉಲ್ಲೇಖ ಶ್ರೀ ವಾಲ್ಮೀಕಿ ರಾಮಾಯಣದಲ್ಲಿದೆ. ರಾಮಾಯಣ ಬಾಲಕಾಂಡ ಸರ್ಗ 9. ಈ ಋಷ್ಯಶೃಂಗ ಮುನಿಗಳಿಂದಲೇ ಈ ಪ್ರದೇಶಕ್ಕೆ ಶೃಂಗಗಿರಿ ಎಂದು ಹೆಸರು ಬಂದು ಕ್ರಮೇಣ ಅದು ಶೃಂಗೇರಿ ಎಂದಾಯಿತು. ಶ್ರೀ ಶಂಕರರು 8ನೇ ವರ್ಷಕ್ಕೆ 4 ವೇದಗಳ ಅಧ್ಯಯನ, 12ನೇ ವರ್ಷಕ್ಕೆ ಸಕಲ ಶಾಸ್ತ್ರಗಳ ಪಾಂಡಿತ್ಯ, 16ನೇ ವರ್ಷಕ್ಕೆ ಭಾಷ್ಯ ರಚನೆ, 32ನೇ ವರ್ಷಕ್ಕೆ ದೇಹತ್ಯಾಗ ಮಾಡಿದರು. ಹೀಗೆ ಶಂಕರರ ಬಗ್ಗೆ ಇಷ್ಟು ವಿವರಣೆಯನ್ನು ನನಗೆ ಗೊತ್ತಿದ್ದಷ್ಟು ಹೇಳಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ವೀಕ್ಷಕರೇ. ಧನ್ಯವಾದ.